ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಈ ದಿನ ಪುಷ್ಯ ಮಾಸದ ಶುದ್ಧ ಚತುರ್ದಶಿ ಅಂತ ಹೇಳ್ತಾರೆ. ಭಾನುವಾರ ಬಹಳ ವಿಶೇಷವಾಗಿ ಇವತ್ತು ಮೃಗಶಿರಾ ನಕ್ಷತ್ರ ಕೂಡ ಇದೆ. ನಾಳೆ ಪುಷ್ಯ ಶುದ್ಧ ಪೌರ್ಣಮಿ, ಬನ ಹುಣ್ಣಿಮೆ ಅಂತ ಹೇಳಿ ಕರೀತಾರೆ. ಬನಶಂಕರಿ ತಾಯಿಗೆ ರಥೋತ್ಸವ ಆಚರಣೆ ಮಾಡುವಂಥದ್ದು. ಬಾದಾಮಿಯ ದಿವ್ಯ ಕ್ಷೇತ್ರ, ಅಲ್ಲಿ ಬನಶಂಕರಿ ತಾಯಿಗೆ ರಥೋತ್ಸವ, ಲಕ್ಷೋಪಲಕ್ಷ ಮಂದಿ ಹೋಗಿ ಆ ತಾಯಿಗೆ ಅನೇಕ ವಿಧವಾದ ಸೇವೆಗಳನ್ನು ಸಲ್ಲಿಸ್ತಾರೆ. ಇಂತಹ ಈ ಶುಭ ದಿನದಲ್ಲಿ ವನದುರ್ಗಾ ಮಾತೆಗೆ ನಮ್ಮ ಸಾನ್ನಿಧ್ಯದಲ್ಲಿ ಕೂಡ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಅದರ ಜೊತೆಯಲ್ಲಿ ಪೌರ್ಣಮಿ, ಪುಷ್ಯ ಶುದ್ಧ ಪೌರ್ಣಮಿ ಬಹಳ ವಿಶೇಷವಾಗಿರ್ತಕ್ಕಂತಹ ಈ ಕ್ಯಾಲೆಂಡರ್ ಹೊಸ ವರ್ಷದ ಪ್ರಥಮ ಪೌರ್ಣಮಿ. ಆ ಪೌರ್ಣಮಿಯಲ್ಲಿ dattatreya ಮೂಲಮಂತ್ರ ಹೋಮ ಆಚರಣೆ ಆಗೋದು ಬಹಳ ವಿಶೇಷ. ವನದುರ್ಗಾ ಮಾತೆಯ ಸಹಿತವಾಗಿರತಕ್ಕಂತಹ dattatreya ರಿಗೆ ವನದುರ್ಗಾ ಮಾತೆಯ ಪ್ರೀತ್ಯರ್ಥವಾದ ಹುಣ್ಣಿಮೆಯ ದಿನದಲ್ಲಿ ದಕ್ಷಿಣಾಯನದ ಕೊನೆ ಹುಣ್ಣಿಮೆ ಇದಾಗಿದೆ. ಮಕರ ಸಂಕ್ರಾಂತಿಯಿಂದ ಉತ್ತರಾಯಣ ಪ್ರಾರಂಭ ಆಗುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಪದೇ ಪದೇ ಹೇಳ್ತಾ ಇದ್ದೀನಿ. ಈ ದಕ್ಷಿಣಾಯನದ ಅಂತ್ಯಕಾಲವನ್ನು ಧನುರ್ಮಾಸ ಅಂತ ಹೇಳಿ ಕರೀತಾರೆ. ಅಂದರೆ ಅದು ಬ್ರಾಹ್ಮಿ ಮುಹೂರ್ತ ಕಾಲದ ಸಮಯ ಭಗವಂತನಿಗೆ. ಇನ್ನೇನು ರಥಾರೂಢನಾಗಿ ಅವನು ಹೊರಡ್ತಾನೆ ಉತ್ತರಾಯಣ ಕಾಲದಲ್ಲಿ, ಉತ್ತರ ದಿಕ್ಕಿಗೆ ಪ್ರಯಾಣವನ್ನು ಮಾಡ್ತಾನೆ ಸೂರ್ಯನಾರಾಯಣ ಅಂತ ಹೇಳ್ತಾರೆ. ಮೇರು ಪರ್ವತದ ಪ್ರದಕ್ಷಿಣೆಯನ್ನು ಮಾಡ್ತಾ ಭಗವಂತ ದಕ್ಷಿಣಾಯನವನ್ನು ಮುಗಿಸಿ ಉತ್ತರಾಯಣ ಅಂದರೆ ದಕ್ಷಿಣಾಯನ ಅಂತಂದರೆ ರವಿ ಏರ್ತಾ ಹೋಗ್ತಾನೆ, ಹಾಗೆ ಉತ್ತರಾಯಣ ಅಂತಂದರೆ ಇಳಿತಾ ಬರ್ತಾನೆ ಅಂತ ಹೇಳಿ ಒಂದು ಪ್ರತೀತಿ ಇದೆ. ಮೇರು ಪರ್ವತವನ್ನು ಹತ್ತೋದು ದಕ್ಷಿಣಾಯಣ, ಇಳಿಯೋದು ಉತ್ತರಾಯಣ ಅಂತ ಹೇಳ್ತಾರೆ. ಭಾಗವತದಲ್ಲಿ ಇದ್ರ ಬಗ್ಗೆ ಬಹಳ ವಿಶೇಷವಾದ ಆಖ್ಯಾನಗಳಿದೆ. ಈ ಸಂದರ್ಭದಲ್ಲಿ ನಾವು ಏನೇ ಪ್ರಾರ್ಥನೆಗಳನ್ನು ಮಾಡಿಕೊಂಡ್ರೂ ಕೂಡ ಅದು ನಮ್ಮ ಜೀವನದಲ್ಲಿ ಪರಿವರ್ತನೆಯನ್ನು ಮಾಡುವಂತಹ ಒಂದು ವಿಶೇಷವಾದ ಸಮಯವಾಗಿರುತ್ತೆ. ಆದ್ದರಿಂದ ಪೌರ್ಣಮಿಯ ಈ dattatreya ಮೂಲಮಂತ್ರ ಹೋಮದಲ್ಲಿ ಭಾಗವಹಿಸೋದರ ಮುಖಾಂತರ ವನದುರ್ಗಾ ಮಾತೆ ಮನೆಯಲ್ಲಿ ಯಾರಿಗೆ ಸ್ತ್ರೀ ಸಂಬಂಧವಾದ ಬಾಧೆಗಳು, ದೋಷಗಳು, ಅಡ್ಡಿ ಆತಂಕಗಳಿರುತ್ತೋ, ಹೆಣ್ಣು ಮಕ್ಕಳಿಗೆ ಅನಾರೋಗ್ಯದ ಸಮಸ್ಯೆ ಇರುತ್ತೋ, ಹಣ ಹಣದ ಬಿಕ್ಕಟ್ಟು, ಮನೆಯಲ್ಲಿ ಏನಾದರೂ ಒಂದು ವ್ಯವಸ್ಥೆ ಆಗಬೇಕು, ಹಣ ಬರುತ್ತೆ ಅಂದಾಗ ಮನೆಯಲ್ಲಿ ಏನೋ ಒಂದು ಜಗಳ, ರಂಪಾಟ, ಕೂಗಾಟ ನಡೆದು ಆ ಮನೆಯಲ್ಲಿ ಕಣ್ಣೀರು ಬರುತ್ತೆ. ಕಣ್ಣೀರು ಹಾಕೋದರ ಸಲುವಾಗಿ ಎರಡು ದಿನ, ಮೂರು ದಿನ, ಒಂದು ವಾರ ಆ ಆಗುವ ಕೆಲಸ ಮುಂದಕ್ಕೆ ಹೋಗುತ್ತೆ. ಇದು ನೋಡಿದಾಗ ಏನನ್ಸುತ್ತೆ, ನಮ್ಮ ಮನೇಲಿ ಏನೋ ಸಿಂಪಲ್ ವಿಚಾರಕ್ಕೆ ಜಗಳ ಆಡಿದೀವಿ ಅಂತ ಅನ್ಸುತ್ತೆ. ಆದರೆ ಆ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಬದಲು ಜ್ಯೇಷ್ಠಾಲಕ್ಷ್ಮಿ ಬಂದು ಕೂತ್ಕೊಂಡ್ಬಿಡ್ತಾಳೆ. ಇದಕ್ಕೆ ಕಾರಣ ಏನು ಅಂತಂದರೆ ಸ್ತ್ರೀ ಸಂಬಂಧವಾದ ಪೂಜಾ ಕೈಂಕರ್ಯಗಳು ಅಲ್ಲಿ ದೋಷವಾಗಿದೆ. ಸ್ತ್ರೀ ದೇವತೆಯ ಅನುಗ್ರಹ ಪ್ರಾಪ್ತವಾಗೋದಕ್ಕೆ ಅಲ್ಲಿ ಸಮಸ್ಯೆ ಆಗಿದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗುತ್ತೆ. ಅಂತಹ ಸ್ತ್ರೀ ಸಂಬಂಧವಾದ ಬಾಧೆಗಳಿದ್ದಾಗ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಅನೇಕ ವಿಧವಾದ ರೋಗ ರುಜಿನಗಳು ಬರುವಂಥದ್ದು. ಅದು ಸೈನಸ್ ಪ್ರಾಬ್ಲಮ್ಮು, ನೆಗಡಿ, ಅಯ್ಯೋ ಅದೇನೋ ಸಿಂಪಲ್ಲು ತಣ್ಣೀರು ಕುಡಿದ್ಬಿಟ್ಟೆ, ಅಲ್ಲಿ ಐಸ್ ಕ್ರೀಮ್ ತಿಂದ್ಬಿಟ್ಟೆ ಅದಕ್ಕೆ ಬಂತು ಅಲ್ಲ, ಇದರ ಹಿಂದೆ ಇವೆಲ್ಲ ಇರುತ್ತೆ. ಜೊತೆಯಲ್ಲಿ ಎಲ್ಲರಿಗೂ ಕೂಡ ಈಗ ಗರ್ಭಕೋಶದ ಸಮಸ್ಯೆಗಳು ಉಂಟಾಗುವಂಥದ್ದು. ಗರ್ಭಕೋಶ ತೆಗೆದುಹಾಕಿ ಅಂತ ಹೇಳೋದೇ ಸಾಕಷ್ಟು ಜನಗಳಿಗೆ ಆಗ್ತಾ ಇರುವಂತಹ ಸಮಸ್ಯೆ. ಅದರಲ್ಲಿ ನಲವತ್ತೈದು ವರ್ಷ ದಾಟಿದೆ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಈ ಸಮಸ್ಯೆ ಬರೋಕ್ಕೆ ಶುರುವಾಗಿರೋದಕ್ಕೆ ಕಾರಣ ಏನು ಅಂತಂದರೆ ನಮ್ಮ ಕುಲದೇವತೆಯ ಆರಾಧನೆಯನ್ನು ನಾವು ಮರೆತು ಹೋಗಿರ್ತೀವಿ. ಎಷ್ಟೋ ಜನಗಳ ನನ್ನ ಹತ್ರ ಬರೋ ಸಾಕಷ್ಟು ಜನಗಳಿಗೆ ನಿಮ್ಮ ಕುಲದೇವತೆ ಯಾರು ಅಂತ ಹೇಳಿದ್ರೆ ನೂರು ಜನದಲ್ಲಿ ಮೂರು ಅಥವಾ ನಾಲ್ಕು ಜನ ಮಾತ್ರ ಉತ್ತರ ಕೊಡ್ತಾರೆ ನಮ್ಮ ಕುಲದೇವತೆ ಇದು ಅಂತ. ಇನ್ನು ಉಳಿದವರೆಲ್ಲ ಆ ಗ್ರಾಮದ ದೇವತೆಯನ್ನ ಕುಲದೇವತೆ ಅಂತ ಪೂಜೆ ಮಾಡ್ತಾ ಇರ್ತಾರೆ, ಆದ್ರೆ ಅವ್ರ ಕುಲದೇವತೆ ಯಾರು ಅನ್ನೋದೇ ಗೊತ್ತಿರೋದಿಲ್ಲ. ಈ ರೀತಿಯಾದ ಬಾಧೆಗಳು, ಸಮಸ್ಯೆಗಳು ಬಂದಾಗ ನಮ್ಮನ್ನ ಕಾಪಾಡುವಂತಹ ಅವಳೇ ವನದುರ್ಗಾ ಮಾತೆ. ಆ ತಾಯಿಯನ್ನ ಪ್ರಾರ್ಥನೆ ಮಾಡ್ಕೊಳ್ತಾ, ದುರ್ಗಾದೇವಿ ನೀನೆಲ್ಲಿದೆಯೋ ನನ್ಗೆ ಗೊತ್ತಿಲ್ಲ, ನೀನು ಯಾವ ಊರಲ್ಲಿ ನೀನು ನೆಲೆಸಿದ್ಯೋ ನಮಗೆ ಗೊತ್ತಿಲ್ಲ, ನಮ್ಮ ಹಿರಿಯರು ಎಲ್ಲಿದ್ರು ಅಂತಾನೆ ನಮಗೆ ಗೊತ್ತಿಲ್ಲ, ದಯವಿಟ್ಟು ನಮ್ಮಲ್ಲಿ ಆಗ್ತಾ ಇರುವಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತಾಯಿ ಅಂತ ಹೇಳಿ ಒಂಬತ್ತು ರೂಪಾಯಿಗಳನ್ನು ಮನೆಯಲ್ಲಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ರೆ ಈ ರೀತಿಯಾದ ಬಾಧೆಗಳು ದೂರವಾಗುತ್ತೆ. ನಮ್ಮ ದತ್ತ ಸನ್ನಿಧಿಯಲ್ಲಿ ಪ್ರತಿ ಮಂಗಳವಾರ ತಾಯಿಗೆ ಮೊಸರನ್ನ ನೈವೇದ್ಯ ಸೇವೆ ಅಂತ ಹೇಳಿ ಬಹಳ ವಿಶೇಷವಾಗಿರುವಂತಹ ಸೇವೆ ಅದು. ಆ ಮೊಸರನ್ನ ನೈವೇದ್ಯ ಸೇವೆಯನ್ನು ಮಾಡಿ ಎಷ್ಟೋ ಜನ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತಾ ಬರ್ತಾ ಇದ್ದಾರೆ. ಅಂತಹ ಒಂದು ವಿಶೇಷವಾದ ತಾಯಿಗೆ ನಾಳೆ ದತ್ತನ ಜೊತೆಯಲ್ಲಿ ಆರಾಧನೆ ನಡೀತಾ ಇರುವಂತಹದ್ದು ಪುಷ್ಯ ಶುದ್ಧ ಪೌರ್ಣಮಿ, ಬಹಳ ವಿಶೇಷವಾಗಿರುವಂತಹ ಸೋಮವಾರ, ಆರಿದ್ರ ನಕ್ಷತ್ರ ಇರುವಂತಹ ಸಂದರ್ಭದಲ್ಲಿ ಬಂದಿದೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬರುವಾಗ dattatreya ರಿಗೆ ಭಿಕ್ಷೆ, ತಾಯಿಗೆ ಮಡ್ಲಕ್ಕಿ ಸೇವೆಯನ್ನು ಮಾಡುವಂಥವರು ಎಲ್ಲರೂ ಕೂಡ ಬಂದು ಇಲ್ಲಿ ಸಮರ್ಪಣೆ ಮಾಡಿ ಸೇವೆಯಲ್ಲಿ ಭಾಗವಹಿಸಿ ನಿಮ್ಮ ಮನೆಯಲ್ಲಿರತಕ್ಕಂತಹ ಅನೇಕ ವಿಧವಾದ ಸ್ತ್ರೀ ಶಾಪ ಬಾಧೆಗಳನ್ನು ನಿವಾರಣೆ ಮಾಡಿಕೊಳ್ಳಿ. ದತ್ತನ ಸೇವೆಯಲ್ಲಿ ಮಿಂದು ಧನ್ಯರಾಗಿ ವನದುರ್ಗಾ ಮಾತೆಗೆ ಮೊಸರನ್ನ ನೈವೇದ್ಯದ ಸೇವೆಯಲ್ಲಿ ಭಾಗವಹಿಸಿ ಕೃತಾರ್ಥರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.